ಹಲೋ ಹಾಯ್ ಫ್ರೆಂಡ್ಸ್, ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕುಕ್ಕೇನಹಳ್ಳಿ ಕೆರೆ ಫಲಪುಷ್ಪ ಪ್ರದರ್ಶನ ಇದೆ, ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನಾನು ನೋಡ್ತಾ ಇದ್ದೀನಿ, ನಿಮಗೂ ತೋರಿಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಹೂವುಗಳು ಮತ್ತು ತರಕಾರಿಗಳು ಕೂಡ ಇದೆ, ನಾನು ನೋಡ್ತೀನಿ, ನಿಮಗೂ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಫಲಪುಷ್ಪ ಪ್ರದರ್ಶನಕ್ಕೆ ಬರ್ತಾ ಇದ್ದೀನಿ. ಹೊರಗಡೆ ಎಂಟ್ರಿ ಆಗ್ತಿದ್ದಂಗೆ ಈ ಥರ ಇಟ್ಟಿದ್ದಾರೆ ಹೊರಗಡೆ ಫ್ಲವರ್ಸು. ಎಡಕ್ಕೊಂದು ಮತ್ತು ಬಲಕ್ಕೊಂದು ಇದೆ. ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಒಳಗಡೆ ಎಂಟ್ರಿ ಆದ ತಕ್ಷಣ ಚೆಂಡು ಹೂವು ಇಟ್ಟಿದ್ದಾರೆ, ಹಾಗೆ ಸಣ್ಣ ಸಣ್ಣ ಪಾಟ್ಗಳು ಇಟ್ಟಿದ್ದಾರೆ. ನಂತರದಲ್ಲಿ ಹಾಗೆ ಮುಂದೆ ಒಳಗಡೆ ನೋಡ್ಕೊತಾ ಹೋದರೆ ದೊಡ್ಡದಾಗಿ ಒಂದು ಹುಚ್ಚ ಇದೆ. ಹುಚ್ಚದ ಹತ್ರ ನನ್ನ ಮಕ್ಕಳಿಬ್ಬರು ಆಟ ಆಡ್ತಾ ಇದ್ದಾರೆ. ಹೂಗಳಿದ್ದಾವೆ, ಬಣ್ಣ ಬಣ್ಣದ ಹೂಗಳು ಸುಂದರವಾಗಿ ನೋಡಲು ಕಾಣಿಸ್ತಾ ಇದ್ದಾವೆ. ಚೆಂಡು ಹೂವಿದೆ, ಕೆಂಪು ಹೂವು, ಹಳದಿ ಬಣ್ಣದ ಚೆಂಡು ಹೂವಿದೆ. ಮತ್ತು ಈ ಕಡೆ ನಡ್ಕೊಂಡು ಹೋಗೋಕ್ಕೆ ವಾಕ್ ಮಾಡೋ ಜಾಗದಲ್ಲೆಲ್ಲ ಪಾಟಲ್ಲಿ ಚೆಂಡು ಹೂವಿನ ಗಿಡಗಳಿದೆ. ಆನಂತರದ ಇನ್ನೂ ಸ್ವಲ್ಪ ಮುಂದೆ ಹೋದರೆ ತುಂಬ ಚೆನ್ನ ಚೆನ್ನಾಗಿ ಹೂವಿನ ಅಲಂಕಾರಗಳನ್ನು ಮಾಡಿದ್ದಾರೆ. ಸೈಡಲ್ಲಿ ಹೋಗ್ತಾ ನೋಡಬಹುದು, ತೋರಿಸ್ತಾ ಇದ್ದೀನಿ. ಶೋ ಗಿಡಗಳು ಇಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಇದು ಒಂದು ಥರ ಹೂವು, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಇದು ಒಂಥರ ಕ್ರೀಮ್ ಕಲರ್ ಇದೆ. ಇದು ಒಂಥರ ತೆನೆ ಇದೆ, ಯಾವ ಹೂವು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದು ಇದು ಮಾಮೂಲಿ ಚೆಂಡು ಹೂವು. ಇದು ಎಲ್ವೆಟ್ ಥರ ಇದೆ ಹೂವು. ಇಲ್ಲೊಂದಿದೆ, ಬಣ್ಣ ಬಣ್ಣದಿಂದ ತುಂಬಿಕೊಂಡಿದೆ. ಎಷ್ಟು ಥರದ ಬಣ್ಣದ ಹೂವುಗಳಿದ್ದಾವೆ. ಈ ಹೂವಂತೂ ನೋಡ್ಬೋದು ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. Light pink colour, blue, white colour ಇದೆ. ನೋಡ್ಬೋದು ಕೆಂಪು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಹೂವು. ಬೂದು ಬಣ್ಣ ಹೂವು. ಈ ಹೂವು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗುಚ್ಚ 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 ನೋಡೋಕೆ ಚೆನ್ನಾಗಿದೆ. ಕೆರೆ ನೋಡೋಕೆ ಸುಂದರವಾಗಿ ಕಾಣಿಸ್ತಾ ಇದೆ. ಎಷ್ಟು ಸುಂದರ ಕಾಣಿಸ್ತಾ ಇದೆ ಹೂಗಳೆಲ್ಲ. ಈ ಹೂವು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೇವಂತಿಗೆ ಹೂವಿನ ಥರನೇ ಇದೆ ಇದು. ನನಗೆ ಇದ್ರ ಹೆಸರು ಗೊತ್ತಿಲ್ಲ. ವೈಟ್ ಬಣ್ಣ ಒಳಗಡೆ ಕುಸುಮ ನೋಡೋದು, ಕುಸುಮದ ಹತ್ರ ಮತ್ತೊಂದು ಎಲ್ಲೋ ಕೋಟಿಂಗ್ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹೂಗಳೆಲ್ಲ. ಇದು ಒಂಥರ ಹೂವು. ಇಲ್ಲಿ ನೋಡ್ಬೋದು ಮಧ್ಯದಲ್ಲಿ ಮತ್ತೆ ಸೇವಂತಿಗೆ, ಸಾರಿ ಚೆಂಡು ಹೂವು, ಮತ್ತು ಕೆಂಪದಾಗಿ ಒಂದು ಹೂವು, ಅದ್ರ ಮೇಲೆ ಸಣ್ಣ ಸಣ್ಣ ಗಿಡಗಳು ಗಿಡಗಳು ಶೋ ಗಿಡಗಳು. ಒಂದೊಂದು ಕಡೆ ಒಂದೊಂದು ಥರ ಇದೆ. ಒಂದು ಗಿಡ ಇದ್ದ ಹಾಗೆ ಮತ್ತೊಂದು ಗಿಡ ಇಲ್ಲ, ಒಂದು ಥರ ಒಂದಿದ್ದಂಗೆ ಮತ್ತು ಹ ಮತ್ತೊಂದಿಲ್ಲ. ಸಣ್ಣ ಸಣ್ಣದಾಗಿ ಗಿಡಗಳು ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲದಿಲ್ಲ. ಸೇವಂತಿಗೆ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೇವಂತಿಗೆ ಹೂವೆಲ್ಲ ನೀಲಿ ಬಣ್ಣ ಮತ್ತು ಲೈಟ್ ಪಿಂಕ್ ಕಲರ್. ಸೇವಂತಿಗೆ ಹೂವು, ಹಳದಿ ಬಣ್ಣದ ಸೇವಂತಿಗೆ ಹೂವು, ಚೆಂಡು ಹೂವು, ಹಳದಿ ಚೆಂಡು ಹೂವು, ಬಿಳಿ ಬಣ್ಣದ ಸೇವಂತಿಗೆ ಹೂವು, ಸುಗಂಧರಾಜದ ಗಿಡ, ಇನ್ನು ಹೂವು ಬಿಟ್ಟಿಲ್ಲ ಇದು.
She was just seventeen.
ಹಾಗೆ ತರಕಾರಿಗಳು ಇಟ್ಟಿದ್ದಾರೆ.
I think I was twenty-three.
ತರಕಾರಿಗಳು ಕೂಡ ತೋರಿಸ್ತೀನಿ ನೋಡಿ. ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಒಂದು ಸಣ್ಣ ಪಾಟಲ್ಲಿ ಇಟ್ಟಿದ್ದಾರೆ.
People started to talk, you know what I mean.
ಗಿಡ ಗೊತ್ತಾಗಲಿ, ಕೊತ್ತಂಬರಿ ಸೊಪ್ಪು ಈ ಥರ ಇರುತ್ತೆ ಮಕ್ಕಳಿಗೆಲ್ಲ ಅಂತ ಗೊತ್ತಾಗೋ ಥರ ಇರಲಿ ಅಂತ. ಸಬ್ಬಸಿಗೆ ಸೊಪ್ಪು.
You were out of my league. I think it's still plain to see.
ಅನಂತರದಲ್ಲಿ ಹಾಗೆ ಮುಂದೆ ಬಂದರೆ ಪಾಲಕ್ ಸೊಪ್ಪು ಕೂಡ ಇದೆ.
Sometimes I still don't know what you're doing with me. You took me home, I had to meet your dad.
ಅನಂತರದಲ್ಲಿ ಸ್ವಲ್ಪ ಮುಂದೆ ಬಂದರೆ ಒಂದೆಲಗದ ಸೊಪ್ಪಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಒಂದೆಲಗ ಸೊಪ್ಪು.
And everybody thought he'd be mad, but he didn't care.
ನಂತರದಲ್ಲಿ ಪುದೀನ ಸೊಪ್ಪು,
Mm-mm.
ಇದು ದೊಡ್ಡಪತ್ರೆ ಎಲೆ. ಹಾಗೆ ಮುಂದೆ ಬಂದರೆ ಮೆಣಸಿನ್ಕಾಯಿ ಗಿಡ ಕೂಡ ಇದೆ ಇಲ್ಲಿ.
As the years have gone by,
ಕಾಯೆಲ್ಲ ಬಿಟ್ಟಿದೆ ಮೆಣಸಿನ್ಕಾಯಿ.
I've had to swallow my pride. After all that I've done, you're still by my side.
ಚೌಳೆಕಾಯಿ ಗಿಡ ಇದು.
That's what real love is.
ಸೌತೆಕಾಯಿ ಬಳ್ಳಿ,
We've got a couple of kids.
ಹೂವು ಹಿಚ್ಚು ಕಾಯಿ ಸಣ್ಣದಾಗಿದೆ.
Who'd have ever thought we'd end up like this?
ಇದು ಹಾಗಲಕಾಯಿ ಬಳ್ಳಿ, ಸಣ್ಣದಾಗಿ ಒಂದು ಕಾಯಿ ಇದೆ.
I know I write a lot of sappy shit, but I don't care. I love the way we live.
ಇಲ್ಲೆಲ್ಲ ಹೆಸರು ಕೂಡ ಬರೆದಾಕಿದ್ದಾರೆ. ಇದು ಹೀರೆಕಾಯಿ ಬಳ್ಳಿ,
Well, this is bliss.
ಸಣ್ಣದಾಗಿ ಬಿಟ್ಟಿದೆ ಹೀರೆಕಾಯಿ.
ಇದು ಟೊಮೊಟೊ ಹಣ್ಣಿನ ಗಿಡ, ಕಾಯೆಲ್ಲ ಬಿಟ್ಟಿದೆ, ಹೂವು ಕೂಡ ಇದೆ. ನೋಡೋಕ್ಕೆ ತೋರ್ಸೋಕ್ಕೆ ಮಾತ್ರ ಎಲ್ಲ ಚೆನ್ನಾಗಿದೆ. ಮಕ್ಳಿಗೆ ಆಟ ಆಡೋಕೆ ಕೂಡ ಪಾರ್ಕ್ ಕೂಡ ಇದೆ. ನಾವು ಬೆಳಗ್ಗೆನೆ ಬಂದಿದ್ವಿ, ಜನ ಏನಿರಲಿಲ್ಲ ಅಷ್ಟು. ಇದು ಬೆಂಡೆಕಾಯಿ ಗಿಡ, ಹೂವು, ಕಾಯಿ. ಆನಂತರದಲ್ಲಿ ಹಾಗೆ ಸ್ವಲ್ಪ ಮುಂದೆ ಹೋದರೆ ಬದನೆಕಾಯಿ, ವಾಂಗಿಬಾತ್ ಬದನೆಕಾಯಿ ಅಂತಾರಲ್ಲ, ಆ ಗಿಡ ಹಾಕಿದ್ದಾರೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಬೀನ್ಸ್ ಇದೆ, ಮೂಲಂಗಿ ಇದು, ಇದು ಕ್ಯಾರೆಟು, ಎಲೆಕೋಸು, ಹೂಕೋಸು, ಗೆಡ್ಡೆಕೋಸು ಅಂತಾರೆ, ಕೆಲವು ಕಡೆ ನವಿಲುಕೋಸು ಅಂತಾರೆ, ಅದನ್ನು ಕೂಡ ಇಟ್ಟಿದ್ದಾರೆ ಇಲ್ಲಿ. ಬೀಟ್ರೂಟ್, ಪಾರ್ಕಿನಲ್ಲಿ ಸಣ್ಣದಾದ ಪುಷ್ಪ ಪ್ರದರ್ಶನ ಇದೆ. ಹೋಗೋರು ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ thank you friends. ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you, bye bye.